ಆರೋಗ್ಯ ತಗೊಳಕ್ಕಾಗಲ್ಲ. ಮನುಷ್ಯ ಒಂದ್ಸಲಿ ಸತ್ತೋದ್ಮೇಲೆ ದುಡ್ಡಿಂದ ವಾಪಸ್ ತಗೊಳಕ್ಕಾಗಲ್ಲ.
ಹ್ಮ್.
ಈಗ ಏನಪ್ಪ ಅದು? ಏನು ನಾಯಿ ಹೆಂಗ್ ಬೊಗ್ಳೋದು? ಏನಪ್ಪಾ? ಹಾ, ಇವತ್ತು ವಾರ ಆಗಿರೋದ್ರಿಂದ ನೋ ನಾನ್ ವೆಜ್. ಸೊ ಇದೇ ಇದೆಯಲ್ಲ ನಮ್ಮ ಡಿಸೈನ್ ಅವ್ರದ್ದು ಫ್ಯೂಸಿಲಿ ಪಾಸ್ತಾ, ಇದು ಹಂಡ್ರೆಡ್ ಪರ್ಸೆಂಟ್ ವೆಜಿಟೇರಿಯನ್ನು. ಸೊ ಹಾಗಾಗಿ ಇದ್ರಲ್ಲಿ ಒಂದು ರೆಸಿಪಿ ತೋರಿಸ್ತೀನಿ ಬನ್ನಿ ನಿಮಗೆ. ತುಂಬಾನೇ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಬೋದು. ಏನಿಲ್ಲ, ಇಂಗ್ರೀಡಿಯೆಂಟ್ಸು ಸಿಂಪಲ್ಲು, ಮಾಡೋದು ಅಷ್ಟೇ ಈಸಿ. ಒಂದು ಕಪ್ಪಷ್ಟು ಫ್ಯೂಸಿಲಿ ಪಾಸ್ತಾ ತಗೊಂಡಿದ್ದೀನಿ, ಒಂದು ಕಪ್ ಹಾಲು, ಎರಡರಿಂದ ಮೂರು ಸ್ಪೂನಷ್ಟು ಮೈದಾ, ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್ಮು ಆ್ಯಂಡ್ ಒಂದು ಸೈಜ್ ಚಿಕ್ಕದು ಈರುಳ್ಳಿ ತಗೊಂಡಿದ್ದೀನಿ. ಅದು ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡ್ರೆ ಬೆಟರ್ ಅನ್ಸುತ್ತೆ. ಆ್ಯಂಡ್ ಎರಡರಿಂದ ಮೂರು ಎಸಳು ಬೆಳ್ಳುಳ್ಳಿ, ಅದು ಟೇಸ್ಟಿಗೆ. ಈ ಕಡೆ ಬಂದರೆ ಚಿಲ್ಲಿ ಫ್ಲೇಕ್ಸ್ ತೊಗೊಂಡಿದ್ದೀನಿ, ಆರಿಗ್ಯಾನೋ ಇದ್ರೆ ಆ್ಯಡ್ ಮಾಡ್ಕೊಬೋದು. ಆ್ಯಂಡ್ ಬಟರು ಮತ್ತು ಚೀಸ್ ಅಂತೂ ಮಸ್ಟ್ ಆ್ಯಂಡ್ should ಇರಲೇಬೇಕು. ಪೆಪ್ಪರ್ ಪೌಡರು ಆ್ಯಂಡ್ ನೆಕ್ಸ್ಟ್ ಬಂದು ಚಿಲ್ಲಿ ಪೌಡರು. ಇಷ್ಟು ನಮ್ಮ ಇಂಗ್ರೀಡಿಯೆಂಟ್ಸ್ ಆಯಿತಾ. ಈಗ ಕ್ವಿಕ್ಕಾಗಿ ಮಾಡೋಣ ಬನ್ನಿ. ಅಗಾರ ಅವ್ರದ್ದು ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ ತೊಗೊಂಡಿದ್ದೀನಿ ನಾನು. ಇದ್ರಲ್ಲಿ ತುಂಬಾನೇ ತುಂಬ ಅಡುಗೆಗಳು ಮಾಡ್ತಾ ಇದ್ದೀನಿ ನಾನು ಈ ನಡುವೆ. ತುಂಬಾನೇ ಚೆನ್ನಾಗಿದೆ ಕುಕ್ಕರು. ಇದು ತ್ರೀ ಲೀಟರ್ಸ್ ಆಫ್ ಕೆಪಾಸಿಟಿಲಿ ಬರುತ್ತೆ. ಮೇಲ್ಗಡೆ ಬಂದು ಸ್ಟೇನ್ಲೆಸ್ ಸ್ಟೀಲ್ ಸ್ಟೀಮರ್ ಇದೆ. ಇದು ನನ್ನ ಮಗಳಿಗೆ ತುಂಬಾನೇ ಉಪಯೋಗ ಆಗ್ತಿದೆ. ಅವಳು ಸ್ಕೂಲ್ಗೆ ನಾನು ಇದ್ರಲ್ಲೇನೆ ಕುಕ್ ಮಾಡಿ ಕೊಡ್ತೀನಿ ವೆಜಿಟೇಬಲ್ಸ್ನ. ಇದು ಬಂದು five layered thick ceramic coated bowl ಆಗಿರುತ್ತೆ. ಇದರಲ್ಲಿ ತುಂಬಾನೇ ನೀಟಾಗಿ ಏನೇ ಹಾಕಿದ್ರು ನೀಟಾಗಿ ಬೇಯುತ್ತೆ. ಇವಾಗ ಇದ್ರಲ್ಲಿ ಪಾಸ್ತಾ ಹಾಕ್ತಾ ಇದ್ದೀನಿ ನಾನು. ಫಸ್ಟಿಗೆ ನೀರು ಹಾಕೊಂಡೆ, ಪಾಸ್ತಾ ಬೇಯಿಸ್ಬೇಕಲ್ಲ ನಾವೀಗ, ನೀಟಾಗಿ ಬಾಯ್ಲ್ ಆಗಲಿ ಅಂತ ಹೇಳಿ. ಈ ಪಾಸ್ತಾ ಬಂದು hundred percent durum wheat, no artificial colour. ಇದರಲ್ಲಿ ಕಲರ್ ಅಂತ ಏನೂ ಹಾಕಿಲ್ಲ. ಮಕ್ಳಿಗಂತೂ ಆರಾಮ್ಸೆ ಕೊಡ್ಬೋದು, ಏನು ಹೆದರ್ಕೊಂಡ್ಬೇಡಿ. ಇವಾಗ ನೋಡಿ, ನಾನು ಸ್ಟೀಮರಲ್ಲಿ ಸೆಟ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷಕ್ಕೆ ಬಾಯ್ಲಿಂಗಲ್ಲಿ ಇಟ್ಟಿದ್ದೀನಿ. ಅದಾಗಿದ ತಕ್ಷಣ ಅದೇನೇ ಇಂಡಿಕೇಶನ್ ಕೊಡುತ್ತೆ. ಇವಾಗ ನೋಡಿ ಏನು ಸೂಪರಾಗಿ ಬೆಂದಿದೆ ನಮ್ಮ ಪಾಸ್ತಾ. ವಾವ್, ನೋಡ್ತಾ ಇದ್ರೇ ತುಂಬ ಚೆನ್ನಾಗಿ ಅನ್ನಿಸ್ತೈತಿ. ಇವಾಗ ಹೆಂಗ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಸೈಡ್ಗೆ ಎತ್ತಿಟ್ಕೊಬೇಕು. ನೀರನ್ನ ಮತ್ತೆ ಪಾಸ್ತಾನ ಎರಡು ಸಪ್ರೇಟ್ ಮಾಡ್ಕೊಂಡೆ. ನೆಕ್ಸ್ಟ್ ಇವಾಗ ಏನು ಮಾಡ್ತೀನಿ ಅಂದರೆ ಬೆಣ್ಣೆ ಬೆಣ್ಣೆನ ಫುಲ್ಲು ಸ್ಪ್ರೆಡ್ ಮಾಡಿಕೊಂಡು ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಮೈದಾ ಹಾಕ್ಕೊಂಡಿದ್ದೀನಿ. ಇದು ಪರ್ಫೆಕ್ಟ್ ಶೇಪಲ್ಲಿ ಬರುತ್ತೆ ನೋಡಿ ಪಾಸ್ತಾ ಮಾತ್ರ. ಆ್ಯಂಡ್ ಝೀರೋ ಕೊಲೆಸ್ಟ್ರಾಲ್, ಇದು ಕೊಲೆಸ್ಟ್ರಾಲ್ ಅನ್ನೋದೇ ಇರಲ್ಲ ನಮ್ಗೆ ಇದರಲ್ಲಿ. ಪ್ರೋಟೀನ್ ಅಂತೂ ತುಂಬಾನೇ ಚೆನ್ನಾಗಿದೆ. ಹೆಲ್ತಿ ಸ್ನ್ಯಾಕ್ಸ್ ಅಂತಾನೆ ಹೇಳ್ಬೋದು ನಾವು ಇದನ್ನ, ಓಕೆನಾ. ಆ್ಯಂಡ್ ಇವಾಗ ನಾನು ಚಿಲ್ಲಿ ಫ್ಲೇಕ್ಸ್ ಸಹ ಹಾಕೊಂಡೆ. ಆರಿಗ್ಯಾನೋ ಇದ್ರೆ ಹಾಕೊಳ್ಳಿ.
ಇವಾಗ ನೀವೇ ನೋಡ್ತಾ ಇರ್ಬೋದು, ಇದು ಟ್ರಾನ್ಸ್ ಫ್ರೀ ಫ್ಯಾಟ್ ಅಂತ ಹೇಳಿ. ಏನು ಫ್ಯಾಟ್ ಎಲ್ಲ ಏನು ಆಗಲ್ಲ ಇದರಲ್ಲಿ, ದಪ್ಪ ಆಗೋದು ಆ ಥರ ಎಲ್ಲ ಏನು ಆಗಲ್ಲ. ಇದನ್ನು ತಿಂದರೆ ಆರಾಮ್ಸೆ ಕನ್ಸ್ಯೂಮ್ ಮಾಡ್ಬೋದು. ನಿಮಗೂ ಕೂಡ ಈ ಪ್ರಾಡಕ್ಟ್ ಬೇಕು, ಈ ಪಾಸ್ತಾ ಬೇಕು ಅಥವಾ ಕುಕ್ಕರ್ ಬೇಕು ಅಂತ ಏನಾದರೂ ಅನ್ಸಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ನ ಹಾಕಿರ್ತೀನಿ. ಲಿಂಕ್ನ ಕ್ಲಿಕ್ ಮಾಡಿಬಿಟ್ಟು ನೀವು ಸಹ ಇದನ್ನು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು, ಆಯಿತಾ? ಇವಾಗ ಕಂಪ್ಲೀಟಾಗಿ ನಾನು ಕ್ಯಾಪ್ಸಿಕಮ್ಮು, ಈರುಳ್ಳಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಲಾಸ್ಟಲ್ಲಿ ಚೀಸ್ನ ಜಾಸ್ತಿ ಹಾಕ್ಕೊಂಡ್ರೆ ಸೂಪರ್ ಆಗಿರೋ ಟೇಸ್ಟ್ ಸಿಗುತ್ತೆ ನಮಗೆ ನಿಜಕ್ಕೂ. ನೋಡಿ, ಫೈನಲಿ ನಮ್ಮ ಪಾಸ್ತಾ ಕಂಪ್ಲೀಟ್ ರೆಡಿ ಆಗಿದೆ. ನೀವೇ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಡೆಲಿಷಿಯಸ್ ಯಮ್ಮಿ ಆಗಿತ್ತು. ನೀವು ಕೂಡ ಟ್ರೈ ಮಾಡಿ ತರಿಸ್ಕೊಂಡು, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ತಿಂದಿದ್ದೆಲ್ಲ ಆದಮೇಲೆ ಇದನ್ನು ವಾಶ್ ಮಾಡಬೇಕಲ್ಲ ನಾವು, ಯಾವ ರೀತಿ ವಾಶ್ ಮಾಡ್ತೀನಿ ಇದನ್ನು? ನೀವು ಈಸಿ ಟು ಕ್ಲೀನ್ ಅಂತಲೇ ಹೇಳ್ಬೋದು ಇದನ್ನು. ನೋಡಿ, ಈ ರೀತಿ ಆಗಿದೆ ಅಟ್ ಲಾಸ್ಟ್. ಇವಾಗ ನಾನು ಸಾಫ್ಟಾಗಿರೋ ನಾರು ತಗೊಂಡು ಇದನ್ನು ವಾಶ್ ಮಾಡ್ಕೊತೀನಿ. ಆ ಸೋಪು, ಲಿಕ್ವಿಡ್ಡು ಏನು ಬೇಕಾದ್ರೂ ಬಳಸ್ಬೋದು, ಈಸಿ ವಾಷಿಂಗ್ ಇದು. ಆ್ಯಂಡ್ ನೋಡಿ, ಇವಾಗ ಕಾಟನ್ದು ಕ್ಲೋತ್ ಬರುತ್ತಲ್ಲ, ಅದರಲ್ಲಿ ನೀಟಾಗಿ ತೇವ ಎಲ್ಲ ಒರೆಸ್ಕೊಂಡು ಎತ್ತಿಡಬೇಕು. ಹಾಗೇನೆ ತ್ಯಾವದಲ್ಲಿ ಇಡಬಾರ್ದು. ಇವಾಗ ನೋಡಿ, ಕಂಪ್ಲೀಟ್ ಎಲ್ಲ ವಾಶ್ ಮಾಡಿ ನೀಟಾಗಿ ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಮಾರ್ನಿಂಗ್ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಜಸ್ಟ್ ನನ್ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದೆ. ಯಾಕೋ ಗೊತ್ತಿಲ್ಲ, ಅವಳು ಇವತ್ತು ತುಂಬಾನೇ ಹಠ ಮಾಡ್ತಿದ್ಲು. ಅಮ್ಮ ನೀನು ಬಾ ನೀನು ಬಾ ಅಂತ ಹೇಳಿ ಎರಡ್ ವಾರದಿಂದ ಸುಮ್ನೆ ಹೋದ್ಲು ನೋಡಿ, ಇವಾಗ ಸ್ಟಾರ್ಟ್ ಮಾಡ್ಕೊಂಡ್ಲು. ಮಕ್ಳೇ ಹಂಗೇನೆ, ಆ ಅವ್ರಿಗೆ ಒಂಥರ ಆ, ಮನೆ ಬಿಟ್ಟು ಹೋಗ್ತಾ ಇದೀವಿ ಅನ್ನೋದು ಒಂದು ಸ್ಟಾರ್ಟ್ ಆಗ್ಬಿಡುತ್ತೆ ಸಡನ್ ಆಗಿ. ಇವತ್ತು ಯೋಗ ಡೇ, ಯೋಗ ಮಾಡಿಸ್ತಾರ ಹೋಗು ಚಿನ್ನಿ ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳ್ದೆ. ಆದ್ರೂ ಹಠ ಮಾಡ್ತಾನೆ ಇದ್ಲು. ಮ್ಯಾಮು ಇಲ್ಲ ನೀವ್ ಹೋಗಿ ಡೈಲಿ ಇದೇ ರೂಢಿ ಮಾಡ್ಕೋತಾಳೆ ಅವಳು, ನಾವ್ ಫೋಟೋ ಕಳಿಸ್ತೀವಿ ಹೋಗಿ, ಟಾಯ್ಸ್ ಎಲ್ಲ ಕೊಟ್ರೆ ಚೆನ್ನಾಗ್ ಆಡ್ತಾಳೆ ಅಂತ ಅಂದ್ರು. ನಂಗೊಂಥರ ಅವಳನ್ನ ಬಿಟ್ಟು ಬಂದಿರೋದ್ ನಂಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಏನೋ ಒಂಥರ ಆಗ್ತಾ ಇದೆ ನನ್ಗೆ. ಯಾವಾಗ ಹೋಗ್ ಕರ್ಕೊಂಡ್ ಬಂದ್ಬಿಡ್ತೀನೋ ಅವಳನ್ನ ಸ್ಕೂಲಿಂದ ಅಂತ ಅನ್ನಿಸ್ತಾ ಇದೆ ಫೀಲಿಂಗು. ನಿಜ ಬೇಜಾರಾಗೋಯ್ತು ನನ್ಗೆ. ಇಷ್ಟ್ ದಿವಸ ಖುಷಿ ಖುಷಿಯಿಂದ ಹೋಗೋಳು, ನಂಗೇನು ಅನ್ಸ್ತಾ ಇರ್ಲಿಲ್ಲ. ಇವಾಗ ಒಂಥರ ಫೀಲಿಂಗು ನನ್ಗೆ. ಸೊ ಅವಾಗ ಬಿಟ್ಟೇನೋ ಬಂದಿದೀನಿ, ಒಂದ್ ತ್ರೀ ಅವರ್ಸ್ ಅಲ್ವಾ, ಬೇಗ ಹೋಗಿ ಕರ್ಕೊಂಡ್ ಬಂದ್ಬಿಡ್ತೀನಿ. ಅಂಡ್ ಇವಾಗ ನನ್ನ ರೊಟೀನ್ ಇವಾಗ ಸ್ಟಾರ್ಟ್ ಆಗುತ್ತೆ. ಆ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದಾದ್ಮೇಲೆ ಏನೇನೆಲ್ಲ ಆ ಕೆಲ್ಸಗಳು ಮಾಡ್ತೀನಿ, ಹೆಂಗಿರುತ್ತೆ ನನ್ನ ಡೇ ಇವತ್ತು ಅಂತ ನೀವು ಕಂಪ್ಲೀಟ್ ಇದ್ರಲ್ಲಿ ನೋಡ್ಬೋದು. ಬನ್ನಿ ಈಗ ಹೋಗೋಣ, ಒಂದ್ ಸ್ವಲ್ಪ ಕೆಲ್ಸ ಇದೆ ಹಂಗೆ ಆಂದಿವೆ, ಅದನ್ನ ಮುಗಿಸ್ಕೊಂಡು ಹೋಗ್ತೀನಿ ಮನೆಗೆ, ಓಕೆನಾ? ಎ ಟಿ ಎಂ ಬಂದೆ ಇವಾಗ. ನಮ್ಮಪ್ಪ ಸ್ವಲ್ಪ ಎ ಟಿ ಎಮ್ಗೆ ಹೋಗ್ಬಿಟ್ ಬಾರಮ್ಮ ಅಂತ ಅಂದ್ರು. ಸೊ ಈ ಕೆಲ್ಸ ಮುಗಿಸ್ಕೋಬೇಕೀಗ.
ಹಂಗೆ ಸ್ವಲ್ಪ ಬೇಕ್ರಿಲಿ ಐಟಮ್ಸ್ ತಗೋಬೇಕು. ಮಗಳು ಮಗನ್ ಇಬ್ರುನು ಕರ್ಕೊಂಬಂದ್ ತಗೊಳ್ಳೋಣ ಅಂತ. ಅವ್ರಿಗೇನ್ ಬೇಕೋ ಅದ್ ತಗೋತಾರೆ ಅಲ್ವಾ, ಅದಕ್ಕೋಸ್ಕರ. ಯಾರೋ ಹೋಗಿದಾರೆ ಒಳಗಡೆ. ಗಾಡಿ ಇಲ್ಲಿ ಏನಕ್ ನಿಲ್ಲಿಸ್ತೆ ಅಂತ ನೋಡ್ತಾ ಇದ್ದೀರಾ, ಹೇಳ್ತೀನಿ. ಅಂಡ್ ನೋಡಿ, ನೀವ್ ಅಬ್ಸರ್ವ್ ಮಾಡಿರ್ಬೋದು, ನಾನು ಈ ಕೀ ಚೈನ್ ಏನು ಗೊತ್ತಾ ಚೇಂಜ್ ಮಾಡ್ತಾ ಇಲ್ಲ. ಒಂದ್ಸಲಿ ಗಾಡಿ ಕೆಟ್ಟೋಗಿತ್ ನಂದು, ನನ್ನ ಹಸ್ಬೆಂಡು ಗ್ಯಾರೇಜಿಗೆ ಕೊಟ್ಟಿದ್ರು. ಅವಾಗ ಈ ಕೀ ಚೈನ್ ಚೇಂಜ್ ಮಾಡಿದ್ರು ಅವರು. ಮನೇಲಿ ಯಾವ್ದೋ ಇತ್ತು ಅಂತ ಅನ್ಬಿಟ್ಟು ಇದನ್ನೇ ಹಾಕಿದ್ರು. ಅದಕ್ಕೆ ಇದನ್ನೇ ಯೂಸ್ ಮಾಡ್ತಾ ಇದೀನಿ. ಇದನ್ನ ಚೇಂಜ್ ಮಾಡಕ್ಕೂ ಮನ್ಸು ಬರ್ತಾ ಇಲ್ಲ ನನ್ಗೆ. ನೋಡೋಣ, ಯಾವ್ದಾದ್ರು ಬೇರೆ ಗೊಂಬೆದ ಆತರ ಹಾಕ್ತೀನಿ ಇದನ್ನ ಎತ್ತಿಟ್ಬಿಟ್ಟು. ಇವಾಗ ಈ ಗಾಡಿ ಏನಕ್ಕೆ ಇಲ್ಲಿ ನಿಲ್ಲಿಸ್ತೆ ಅಂತ ಹೇಳ್ತೀನಿ. ರೋಡ್ ಕ್ರಾಸ್ ಮಾಡ್ತೀನಿ ಬನ್ನಿ ಫಸ್ಟು. ಏ ಏನು ಗೊತ್ತಾ, ಅಲ್ಲಿ ಗಾಡಿ ನಿಲ್ಲಿಸ್ತೆ ನಾನು. ನಮ್ಮಪ್ಪಂಗೆ ಗಾಡಿ ಓಡ್ಸಕ್ ಬರಲ್ಲ ಒಂದು. ಆಮೇಲೆ ಇನ್ನೊಂದೇನು ಅಂದ್ರೆ ನೀರ್ ತರ್ಬೇಕು. ಅದೇ ಫೈವ್ ಫೈವ್ ರುಪೀಸ್ ನೀರ್ ಬರುತ್ತಲ್ಲ ವಾಟರು, ಅದು ಅಲ್ಲಿ ಪಕ್ಕದಲ್ಲಿದೆ. ನಮ್ಮಪ್ಪ ಮನೆಯಿಂದ ನೀರ್ ಬಾಟ್ಲು ತಗೊಂಡ್ ಬರ್ತಾರೆ. ತಗೊಂಡು ಗಾಡಿಲಿ ಇಟ್ಕೊಂಡು ತಳ್ಕೊಂಡು ಮನೆಗ್ ತಗೊಬರ್ತಾರೆ. ನಾನು ಎಷ್ಟ್ ಸಲ ಹೇಳ್ತೀನಪ್ಪ, ನಾನೇ ತಗೊಬರ್ತೀನಪ್ಪ, ನೀನ್ ಸುಮ್ನೆ ಇರು, ಏನಕ್ ಹೋಗ್ತ್ಯಾ ಅಂತ ಅನ್ಬಿಟ್ಟು. ಮುಂಚೆ ಎಲ್ಲ ತರ್ತಿದ್ದೆ, ಯಾವಾಗೂ ತರಕ್ ಬಿಡ್ತಾರಲ್ಲ, ಯಾಕಂದ್ರೆ ನಂಗೆ ಆಪರೇಷನ್ ಆಗಿತ್ತು ಅಂತ. ಅಪ್ಪ ಇಲ್ದೇ ಇರೋ ಟೈಮಲ್ಲಿ ಹೋಗ್ಬಿಟ್ ಬೇಗ ತಗೊಂಬಂದ್ ಇಟ್ಬಿಡ್ತಿದ್ದೆ ನಾನು, ಆಯ್ತಾ. ಇವಾಗ ಏನಕ್ ಬಿಡಲ್ಲ ನಮ್ಮಪ್ಪ ಅಂತಂದ್ರೆ, ಎರಡ್ ಆಪರೇಷನ್ ಆಗಿದೆ, ಭಾರ ಆಗ್ಬಿಡುತ್ತೆ ಅವಳಿಗೆ, ಆಗಲ್ಲ ಅಂತ ಅನ್ಬಿಟ್ಟು ತರಕ್ ಬಿಡಲ್ಲ. ಆ ಅಂಡ್ ಮಕ್ಳು ಕೂಡ ಮನೇಲಿ ಇರ್ತಾರೆ. ನಾನು ಅಪ್ಪ ಇಲ್ದೇ ಇರೋ ಟೈಮಲ್ಲಿ ಹೋಗಿ ತರಕ್ಕೂ ಆಗಲ್ಲ ನಾನು. ನೋಡಿ ಈ ತರ ನಮ್ಮಪ್ಪ ಗಾಡಿ ಓಡ್ಸಕ್ ಬರಲ್ಲ ಅಲ್ಲಿ, ನನ್ ತಂಗಿಗೂ ಬರಲ್ಲ, ನಮ್ಮ ಅಪ್ಪಂಗೂ ಬರಲ್ಲ. ಆ ಬರ್ದೇ ಇದ್ರೂನು ನೋಡಿ ಏನ್ ಸರ್ಕಸ್ ಮಾಡ್ತಾರೆ. ನಾನ್ ತಗೋ ಬರ್ತೀನಿ ಅಂದ್ರು ಕೇಳಲ್ಲ, ಹೋಗ್ತಾರೆ. ಇವಾಗ ತರಕ್ ಹೋಗ್ತಾರೆ, ತಗೊಂಬಂದ್ ಮೂರ್ ಮೂರ್ ದಿವ್ಸಕ್ಕೂನು ಎರಡೆರಡ್ ಬಾಟ್ಲು ತರ್ತಾರೆ. ಆ ಏನೇನು ಸರ್ಕಸ್ ಮಾಡ್ತಾರ ನೋಡ್ರಿ. ಮನೆಯಿಂದ ಆ ಕಡೆ ಇದೆ, ಅಂದ್ರೆ ಸರ್ಕಲ್ ಒಂದು ಫೈವ್ ಮಿನಿಟ್ಸ್ ವಾಕು. ಅಲ್ಲಿ ಸರ್ಕಲ್ ಅಲ್ಲಿ ನೀರಿನ ಕ್ಯಾನ್ದೆಲ್ಲ ಇರುತ್ತೆ, ಹೋಗಿ ಹಿಡ್ಕೊಂಡು ಬರ್ತಾರೆ. ಏನೊಂದ್ ಹತ್ ನಿಮಿಷ ಹೋಗ್ಬಿಟ್ಟು ಬಂದ್ಬಿಡ್ತಾರೆ ಬೇಗ. ಬನ್ನಿ ಈಗ ಕಾಯ್ತಾ ಇರ್ತಾರೆ, ಹೋಗೋಣ. ಇದಕ್ಕಿರೋ ವ್ಯಾಲ್ಯೂ ಪ್ರಪಂಚದಲ್ಲಿ ಯಾವುದಕ್ಕೂ ಇಲ್ಲ, ಮನುಷ್ಯಂಗೂ ಬೆಲೆ ಇಲ್ಲ, ಇದಕ್ ಮಾತ್ರ ಬೆಲೆ ಈಗ ಅಲ್ವಾ. ಇದೊಂದಿದ್ರೆ ಏನ್ ಬೇಕಾದ್ರೂ ತಗೋಬೋದು, ಬಟ್ ಸಾವನ್ನ ಗೆಲ್ಲಕ್ಕಾಗಲ್ಲ.
ಅದೊಂದೇ ಬೇಜಾರು, ಆರೋಗ್ಯ ತಗೊಳಕ್ಕಾಗಲ್ಲ. ಮನುಷ್ಯ ಒಂದ್ಸಲಿ ಸತ್ತೋದ್ಮೇಲೆ ದುಡ್ಡಿಂದ ವಾಪಸ್ ತಗೊಳಕ್ಕಾಗಲ್ಲ, ಇದೇ ಸತ್ಯ ಇದ್ರದ್ದು. ಬಟ್ಟೆ ಒಡವೆ ಏನ್ ಬೇಕಾದ್ರೂ ತಗೊಬೋದು, ಬಟ್ ಎಲ್ಗೋದ್ಲು ಅಕ್ಕ? ಗುಂಡಪ್ಪ ನೋಡ್ ತಾತ ಜಿಯ ತರ ಕೊಯ್ದ ಐತೆ ನೋಡಿ, ಹೋಗ್ತಾ ಅವ್ರೆ. ಗಾಡಿಲ್ ತಗೋ ಬರ್ತಾರೆ ಈಗ, ಅಲ್ಲಿ ನಿಲ್ಸ್ಬಿಟ್ಟು ಬಂದಿದ್ದೀನಲ್ಲ. ಇವಾಗ ಟಿಫನ್ ಮಾಡ್ಬೇಕು ನಾವು. ಚಿತ್ರಾನ್ನದ ಗೊಜ್ಜು ಮಾಡಿಟ್ಬಿಟ್ಟು ಹೋಗಿದ್ದೆ, ನನ್ ಮಗ್ಳಿಗೂ ಹಾಕೊಟ್ಟೆ, ನಮ್ಮ ಅಪ್ಪನು ತಿಂದಿದ್ದಾರೆ. ಮಗನ್ಗೆ ಲೈಟ್ ಆಗಿ ಸ್ವಲ್ಪ ಸ್ನಾಕ್ಸ್ ಟೈಪು ಮಾಡಿ ತಿನ್ಸಿದೆ, ಇವಾಗ ತಿನ್ನಿಸ್ಬೇಕು ತಿರ್ಗಾ ಅವನ್ಗೆ. ನೋಡಿ ಇಲ್ಲೇ ಕೂತವನೆ, ಕೈ ಬಿಡಲ್ಲ ಇವನು. ಇವಾಗ ಮಲ್ಕೋತಾನೆ, ಒಂದ್ ರೌಂಡ್ ಮಲ್ಕೊಂತಾನೆ. ನಂಗೆ ತುಂಬಾ ತುಂಬಾ ಅಂದ್ರೆ ತುಂಬಾ ಕೆಲ್ಸಗಳಿದಾವೆ ಈಗ. ಏನಪ್ಪಾ ಅದು? ಏನು ನಾಯಿ ಹೆಂಗ್ ಬೊಗಳೋದು? ಹೆಂಗ್ ಬೊಗಳೋದ್ ನಾಯಿ? ಆ ಹೋಗಪ್ಪ ನೀನ್ ತೋರ್ಸಲ್ಲ. ನಂಗೆ ನೇಲ್ಸ್ ಕಟ್ ಮಾಡ್ಕೊಳ್ಳೋಕ್ಕೂ ಪುರ್ಸೊತ್ತಿಲ್ದಂಗೆ ಆಗ್ಬಿಟ್ಟಿದೆ. ಒಂದ್ ಫಿಫ್ಟೀನ್ ಡೇಸ್ ಆಗಿತ್ತು. ಸೊ ಬೇಗ ಬೇಗ ನೇಲ್ಸ್ ಎಲ್ಲ ಕಟ್ ಮಾಡ್ಕೋತಿದ್ದೆ, ಹಾಗೆ ಮಗನ್ಗೂ ಸಹ ಕಟ್ ಮಾಡ್ತಿದ್ದೆ. ಇವಾಗ ಚಿನ್ನಿ ಸ್ಕೂಲ್ಗೆ ಹೋಗೋದ್ರಿಂದ ಅವಳಿಗೆ ವೀಕ್ಲಿ ಒನ್ಸ್ ನೇಲ್ಸ್ ಕಟ್ಟಿಂಗ್ ಎಲ್ಲ ಇದ್ದೇ ಇರುತ್ತೆ. ಯೂಶ್ವಲಿ ನಾನು ನೇಲ್ಸ್ ಈ ರೀತಿ ಎಲ್ಲ ಬಿಡಲ್ಲ, ಬಟ್ ಯಾರೋ ಒಬ್ರು ನೋಟಿಸ್ ಮಾಡಿ ನನ್ಗೆ ಹೇಳಿದ್ದೀರಾ ನನ್ನ ಸಬ್ಸ್ಕ್ರೈಬರು. ಸೊ ಖಂಡಿತ ನಾನು ನೇಲ್ಸ್ನ ಇಷ್ಟೆಲ್ಲ ಉದ್ದುದ್ದ ಎಲ್ಲ ಬಿಡಲ್ಲ ನಾನು. ಮಕ್ಳಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ.
ಇಲ್ಲ ಎಲ್ಲೋ ಇಲ್ಲ, ಹ್ಞೂ ನೀನೇ ಮಾಡ್ಕೋತೀಯಾ? ಪೋ ಪೋ ಪೋ, ಬಿಡು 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 ಬಿಡು.
ಹಾಗೆ ಸ್ವಲ್ಪ ಹೇರ್ಸ್ ಎಲ್ಲ ಡ್ರೈ ಡ್ರೈ ಅಂತ ಅನ್ನಿಸ್ತಿತ್ತು, ಹೇರ್ ಆಯಿಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕೇಶ್ ತೈಲ ಅವ್ರದ್ದು ಯೂಸ್ ಮಾಡ್ತಾ ಇದ್ದೀನಲ್ಲ, ತುಂಬಾನೇ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನನಗೆ ನಿಜಕ್ಕೂ. ಹೇರ್ ಫಾಲ್ ಎಷ್ಟು ಕಮ್ಮಿ ಆಗಿದೆ ಅಂದರೆ ಸಿಕ್ಕಾಪಟ್ಟೆ ಕಮ್ಮಿ ಆಗಿ ಹೋಗಿದೆ ನಿಜಕ್ಕೂ. ಮುಂಚೆ ತುಂಬಾನೇ ಅಂದರೆ ಈ ಸ್ನಾನಕ್ಕೆಲ್ಲ ಹೋದಾಗ ತುಂಬ ಹೇರ್ ಫಾಲ್ ಆಗ್ತಿತ್ತು, ಇವಾಗ ಅದೆಲ್ಲ ರೆಡ್ಯೂಸ್ ಆಗಿದೆ ನಿಜ ಹೇಳಬೇಕು ಅಂದರೆ. ಡ್ಯಾಂಡ್ರಫ್ ಅಂತೂ ಕಂಪ್ಲೀಟ್ಲಿ ರೆಡ್ಯೂಸ್ ಆಗ್ಬಿಟ್ಟಿದೆ ನನಗೆ. ಆ್ಯಂಡ್ ಮಗನಿಗೆ ಸ್ವಲ್ಪ ಹರಳೆಣ್ಣೆ ಹಚ್ತಾ ಇದ್ದೆ ನೆತ್ತಿಗೆ, ಅದನ್ನು ಬಿಸಿಲಲ್ಲಿಟ್ಟು ಕಾಯಿಸ್ತೀನಿ ನಾನು. ಸ್ಟವ್ ಮೇಲೆ ಇಡೋ ಬದಲು ಬಿಸಿಲಲ್ಲಿಟ್ಟು ಅದು ಬೆಚ್ಚಗಾದ್ಮೇಲೆ ಮಕ್ಳಿಗೆ ಇಡೋ ಅಂಥದ್ದು. ಅಮ್ಮ ಇರೋವಾಗ ತಲೆಗೆಲ್ಲ ಹಂಡೆ ಒಲೆಯಲ್ಲಿ ಸ್ನಾನ ಮಾಡಿಸೋರು.
ಸು ಕುತ್ಕೋ.
ಈಗ ಮಧ್ಯಾಹ್ನ ಲಂಚಿಗೆ ಅಡುಗೆ ಮಾಡ್ತಾ ಇದ್ದೀನಿ. ಸಾಂಬಾರು ಮಾಡ್ಕೊಳ್ಳೋಣ ಅಂತ ಮೈಸೂರು ಬೇಳೆ, ಹೆಸರು ಬೇಳೆ ಮತ್ತು ಬೇಳೆ ಮೂರು ಥರನೂ ಹಾಕಿದ್ದೀನಿ. ಯೂಶ್ವಲಿ ಮೈಸೂರು ಬೇಳೆ ಹಾಕೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ಇನ್ಕ್ಲೂಡ್ ಮಾಡಿಕೊಂಡ್ರೆ ಒಳ್ಳೆಯದು. ನಾನು ಎಲ್ಲದಕ್ಕೂ ಮೈಸೂರು ಬೇಳೆ ಹಾಕ್ತೀನಿ, ಕೆಲವೊಂದ್ಸಲಿ ಮರ್ತು ಹೋಗ್ಬಿಟ್ಟಿರ್ತೀನಿ ಹಾಕೋದು. ಇವಾಗ ಏನೇನೆಲ್ಲ ಹಾಕ್ತೀನಿ ಅಂದರೆ ಸ್ವಲ್ಪ ಟೊಮ್ಯಾಟೊ, ಒಂದೂವರೆ ಅಷ್ಟು ಟೊಮ್ಯಾಟೊ, ಒಂದು ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಅರಿಶಿನ, ಉಪ್ಪು, ಎಣ್ಣೆ, ಹಸಿಮೆಣ್ಸಿನ್ಕಾಯಿ ಒಂದೇ ಒಂದು ಹಾಕಿರ್ತೀನಿ. ಯೂಶ್ವಲಿ ಸಾಂಬಾರು ಪೌಡ್ರು ಹಾಕೊಂಡ್ರೆ ಖಾರದ ಪುಡಿ ಈ ಥರ ಎಲ್ಲ ಹಾಕೊತಾರೆ, ಬಟ್ ನಾನು ಏನೇನೆಲ್ಲ ಹಾಕ್ತೀನಿ ತೋರಿಸ್ತೀನಿ ಬನ್ನಿ. ಹಾಗೇನೆ ಬೆಳ್ಳುಳ್ಳಿನೂ ಹಾಕೊಂಡೆ. ಬೆಳ್ಳುಳ್ಳಿ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಒಂದು ಮೂರರಿಂದ ನಾಲ್ಕು ವಿಜಿಲ್ ಕೂಗಿಸ್ತೀನಿ.
ಇವಾಗ ಮಗಳು ಸ್ಕೂಲ್ ಹತ್ರ ಬಂದೆ, ಟೈಮ್ ಆಯ್ತು ಅಂತ ಹೇಳಿ ಸ್ನಾನ ಎಲ್ಲ ಮಾಡ್ಕೊಂಡೆ, ಪೂಜೆ ಮಾಡ್ಬೇಕಿತ್ತು. ಆ ಲೇಟ್ ಆಗ್ಬಿಡುತ್ತೆ, ಮೊದ್ಲೇ ಅಳ್ತಿದ್ಲು ಅಲ್ವಾ, ಸೊ ಅದಕ್ಕೆ ಬೇಗ ಬಂದ್ಬಿಟ್ಟೆ ನಾನು. ಇವಾಗ ಅವಳನ್ನ ಕರ್ಕೊಂಡು ಮನೆಗೆ ಹೋಗ್ತೀನಿ, ನೋಡೋಣ ಅವಳು ಏನ್ ಮಾಡ್ತಿದ್ದಾಳೆ, ಅಳ್ತಿದ್ಲಾ ಇಲ್ಲ ಸೈಲೆಂಟ್ ಆದ್ಲಾ ಅಂತ ಹೇಳ್ಬಿಟ್ಟು. ಅವಳನ್ನ ಹೋಗ್ ನೋಡೋವರ್ಗು ನನ್ಗೆ ಸಮಾಧಾನನೇ ಇಲ್ಲ. ನಂಗೆ ಮನೇಲಿ ಯಾವ ಕೆಲ್ಸ ಮಾಡಕ್ಕೂ ಇಂಟ್ರೆಸ್ಟೇ ಬರ್ತಾ ಇರ್ಲಿಲ್ಲ. ಸೊ ಬನ್ನಿ, ಇನ್ನ ತುಂಬಾ ಕೆಲ್ಸಗಳಿದಾವೆ ಇವತ್ತು, ಒನ್ ಬೈ ಒನ್ ಮುಗಿಸ್ತೀನಿ.
ಕಿರಾಮ್ ಪಾಂಚು ಪಾಂಚು ಆಮೇಲೆ ಏಲಕ್ಕಿ ಹಾಕೋಣ.
ಹ್ಮ್ ಹಾ, ಏ ಅರ್ಧ ಹಾಕಿ, ಸ್ವಲ್ಪ ಕಾಯಂಗಿರೋದೇ ಹಾಕಿ.
ಹ್ಞೂ, ಗಟ್ಟಿನೇ ಐತೆ.
ಹ್ಮ್, ಮೂರ್ ದಿವಸ ಇಡ್ಬೇಕಾಗುತ್ತೆ.
ಇವಾಗಂತೂ ಮಗಳು ಸ್ಕೂಲ್ಗೆ ಹೋಗೋದ್ರಿಂದ ಅವಳಿಗೆ ಸ್ನ್ಯಾಕ್ಸ್ ಏನಾದರೂ ಹಾಕಲೇಬೇಕು, ಫ್ರೂಟ್ಸ್, ವೆಜಿಟೇಬಲ್ಸ್ ಈ ಥರ ಹೇಳ್ತಾರೆ ಅಲ್ವಾ. ಸೊ ನಾನು ವಾರಕ್ಕೆ ಒಂದ್ಸಲಿ ಅಂತ ಫ್ರೂಟ್ಸ್ ಕಂಪಲ್ಸರಿ ಒಂದೇ ಅಂಗಡಿಗೆ ಹೋಗಿ ತೊಗೊತಾ ಇದ್ದೀನಿ. ಸೊ ಅಲ್ಲಿ ಇಲ್ಲಿ ಹೋಗೋದು ತಪ್ಪುತ್ತೆ ಅಂತೇಳಿ. ಆ್ಯಂಡ್ ಈ ಕಡೆ ಸ್ವಲ್ಪ ಟೂತ್ ಪೇಸ್ಟ್ ಎಲ್ಲ ತೊಗೊಳ್ಬೇಕಿತ್ತು. ಅವಳದು ನೋಡಿ ಅದೆಲ್ಲ ಎಕ್ಸ್ಟ್ರಾಸ್ ಅವಳದು, ಅದು ಬೇಕು ಇದು ಬೇಕು ಅಂತೆಲ್ಲ. ಸೊ ನಾನು ಕೆಲವೊಂದ್ಸಲಿ ಅವಳಿಗೆ ರೆಸ್ಟ್ರಿಕ್ಟ್ ಮಾಡ್ತೀನಿ, ಐಸ್ ಕ್ರೀಮ್ ತೊಗೊಬಾರ್ದು, ಚಾಕ್ಲೇಟ್ ತೊಗೋಬಾರ್ದು ಅಂತ. ಬಟ್ ಕೆಲವೊಂದು ಅವಳು ಆಪ್ಷನ್ ಆಗಿ ಎತ್ಕೊಂಡಾಗ ನಾನು ಅದನ್ನು ಅವಾಯ್ಡ್ ಮಾಡೋಕ್ಕೆ ಹೋಗಲ್ಲ, ತೊಗೊಂಡ್ಲಿ ಅಂತ ಸುಮ್ಮನಾಗ್ಬಿಡ್ತೀನಿ. ಸೊ ನಾವು ಜಾಸ್ತಿ ಅವ್ರನ್ನ ಅದು ಬೇಡ ಇದು ಬೇಡ ಅಂತಂದರೆ ಅವ್ರ ಮನ್ಸಿಗೆ ಒಂಥರ ಘಾಸಿ ಆಗುತ್ತೆ. ಸೊ ಹಾಗಾಗಿ ನಾನು ತಿನ್ನೋ ಅಂಥ ಪದಾರ್ಥ ಐಸ್ ಕ್ರೀಮ್ ಒಂದು, ಚಾಕ್ಲೇಟ್ಸ್ ಒಂದು, ಇವೆರಡೇ ಅವಾಯ್ಡ್ ಮಾಡೋದು. ಮತ್ತು ಜಂಕ್ಸ್, ಈ ಲೇಸು ಆ ಥರ ಅವಾಯ್ಡ್ ಮಾಡ್ತೀನಿ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಅವಳಿಗೆ ಅವಾಯ್ಡ್ ಮಾಡೋಕ್ಕೆ ಹೋಗಲ್ಲ ನಾನು. ಆ್ಯಂಡ್ ಈ ಕಡೆ ಸ್ವಲ್ಪ ತರಕಾರಿನೂ ತೊಗೊತಾ ಇದ್ದೆ. ನಾನು ಗೊತ್ತಲ್ಲ ಮೊದಲೇ ಹಿಂದೆ ಮುಂದೆ ಎಲ್ಲ ನೋಡಿ ತರಕಾರಿ ತೊಗೊಳೋದು, ಒಂದೊಂದು ಉಳ್ಕ ಆಗ್ಬಿಟ್ಟಿರುತ್ತೆ. ಇವಾಗ ಏನು ಮಾಡ್ತಾ ಇದ್ದೀನಿ ನಾನು, ವಾರಕ್ಕೆ ಒಂದ್ಸಲಿ ಅಂತ ತರಕಾರಿ ಇಟ್ಕೊಂಡಿದ್ದೀನಿ. ಮುಂಚೆ ಹದಿನೈದು ದಿವ್ಸಕ್ಕೆ ಒಂದ್ಸಲಿ ಹೋಗ್ತಿದ್ದೆ, ಇವಾಗ ಡೈಲಿ ಮಾಡೇ ಮಾಡ್ತೀನಿ ನಾನು ಮಗಳು ಟಿಫನ್ ಬಾಕ್ಸಿಗೋಸ್ಕರ. ಸೊ ಹಾಗಾಗಿ ಎಲ್ಲನೂ ತಗೊಂಡೆ ನೋಡಿ. ಇವಾಗ ಸ್ಕೂಲ್ಗೆ ಹೋಗ್ತೀನಲ್ಲ, ಹಂಗೆ ಆನ್ the way ಎಲ್ಲನೂ ತೊಗೊಂಡು ಬಂದ್ಬಿಡ್ತೀನಿ. ಒಂದು ಹಾಫ್ ಆನ್ ಅವರ್ ಕೆಲಸ ನನಗಷ್ಟೇ. ಎಲ್ಲನೂ ತೊಗೊಂಡು ಬಂದರೆ ನೆಕ್ಸ್ಟು ಆಚೆ ಹೋಗೋ ಕೆಲಸ ಇಟ್ಕೊಳ್ಳಲ್ಲ ನಾನು. ಯಾಕಂದರೆ ಮಕ್ಕಳಿರ್ತಾರೆ, ಇನ್ನು ಊಟ ಮಾಡಿಸಿ ಮಲಗಿಸ್ಬೇಕು, ಹಿಂಗೆ ಕೆಲಸ ಕಾರ್ಯಗಳಾಗೋಗ್ಬಿಡುತ್ತೆ. ವಿಡಿಯೋ ಎಡಿಟಿಂಗ್ ಇರುತ್ತೆ ನನಗೆ. ಸೊ ಹಂಗಾಗಿ ನೋಡಿ ಮನೆಗೆ ಬಂದೆ. ಮನೆಗೆ ಬಂದಿದ ತಕ್ಷಣ ಕ್ವಿಕ್ಕಾಗಿ ಟೆನ್ ಮಿನಿಟ್ಸಲ್ಲಿ ಕುಕ್ಕರ್ ಇಳಿಸಿ ಎಲ್ಲ ಸ್ಮ್ಯಾಶ್ ಎಲ್ಲ ಮಾಡಿ ಒಗ್ಗರಣೆ ಎಲ್ಲ ಹಾಕ್ತಿದ್ದೆ. ಮಗಳಿಗೆ ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಊಟ ಕೊಟ್ಬಿಡ್ತೀನಿ. ಮಗನಿಗೂ ಅಷ್ಟೇ, ಬೆಳಗ್ಗೆನೆ ಸ್ನ್ಯಾಕ್ಸ್ ಎಂಟೂವರೆಗೆಲ್ಲ ತಿನ್ಸಿರ್ತೀನಿ ಅವನಿಗೆ, ರಾಗಿ ಸರಿ ಆ ಟೈಪ್ ತಿನ್ಸಿರ್ತೀನಿ. ಇವಾಗ ಮಕ್ಕಳು ರೊಟೀನ್ಸ್ಗಳೂ ಚೇಂಜ್ ಆಗಿದೆ. ನನ್ನ ರೊಟೀನ್ ಹೆಂಗೋ ಏನೋ, ಬಟ್ ಮಕ್ಕಳದು ರೊಟೀನ್ಸ್ ಕಂಪ್ಲೀಟ್ ಚೇಂಜ್ ಆಗಿಬಿಟ್ಟಿದೆ. ಅದೊಂದು ವ್ಲಾಗ್ ಮಾಡ್ತೀನಿ ನಿಮಗೆ, ಇವಾಗ ಚೇಂಜಸ್ ಆಗಿರೋ ಅಂಥದ್ದು. ನೋಡಿ ಇವಾಗ ಒಗ್ಗರಣೆ ಹಾಕ್ಕೊಂಡು ಕಂಪ್ಲೀಟ್ ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಇಡ್ಲಿಗೆ ಸಾಂಬಾರು ಮಾಡ್ತಾರಲ್ಲ ಆ ಟೈಪ್ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಅಥವಾ ಸಾಂಬಾರು ಪುಡಿ ಹಾಕ್ಕೊಂಡೆ ನಾನು. ಚೆನ್ನಾಗಿರುತ್ತೆ ಟೇಸ್ಟು. ನಾನು ಇವಾಗ ಇಡ್ಲಿ ಮಾಡೋದು ತುಂಬಾ ಕಮ್ಮಿ ಆಗಿದೆ. ನೆಕ್ಸ್ಟು ಇಡ್ಲಿಗೆ ಹಾಕ್ಕೊಳ್ಬೇಕು. ಸಾಂಬಾರೆಲ್ಲ ಕಂಪ್ಲೀಟ್ ಪ್ರಿಪೇರ್ ಆಯಿತು. ನಾನು ಅಪ್ಪ ಮಕ್ಕಳೆಲ್ಲ ಕೂತ್ಕೊಂಡು ಲಂಚೆಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡಾದ್ಮೇಲೆ ಮಕ್ಕಳನ್ನ ಮಲಗಿಸ್ಬಿಡ್ತೀನಿ ನಾನು ಒಂದು ಸ್ವಲ್ಪ ಹೊತ್ತು, ನನಗೂ ಕೂಡ ರೆಸ್ಟ್ ಸಿಗುತ್ತೆ ಅಂತ ಹೇಳಿ.
ನೋಡಿ ಈಗ ಮಗನ್ಗೆ ರಾಗಿ ಸರಿ ಮಾಡ್ಕೊಬೇಕಿತ್ತು. ಬೇಯಿಸ್ಕೊಂಬರಕ್ಕೆ ಹೋಗ್ತೀನಿ, ಮಿಲ್ಗೆ ಹಾಕಿಸ್ತೀನಿ. ಲಾಸ್ಟ್ ಟೈಮು ಮನೇಲೇನೆ ಮಿಕ್ಸಿಗೆ ಹಾಕೊಂಬಿಟ್ಟಿದ್ದೆ. ಈ ಎಲ್ಲ ಥರ ಕಾಳನ್ನು ಹಾಕಿದ್ದೀನಿ. ಅವನಿಗೆ ರಾಗಿ ಸರಿ ತಿಂದು ತಿಂದು ರೂಢಿ. ಇದಕ್ಕೇನೆ ಡ್ರೈ ಫ್ರೂಟ್ಸು ಸಹ ಹಾಕಿದ್ದೀನಿ. ಆ್ಯಕ್ಚುಲಿ ರಾಗಿ ಸರಿ ಮಾಡ್ಕೋಬೇಕು ಅನ್ನೋ ಪ್ಲ್ಯಾನಲ್ಲಿ ಇರಲಿಲ್ಲ ನನಗೆ. ಈ ಟೈಮು ಖಾಲಿ ಆಯಿತು. ಸರಿ, ಒಬ್ರು ಮಮತಕ್ಕ ಅಂತ ಇದ್ದಾರೆ, ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ರುಚಿ ಮನೆ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು, ಹೋಗಿ ಚೆಕ್ ಮಾಡಿ ಆಯ್ತಾ. ತುಂಬಾ ಒಳ್ಳೊಳ್ಳೆ ರೆಸಿಪೀಸು ಮತ್ತೆ ಈ ವ್ರತ ಪೂಜೆ ಈ ತರದ್ದು ದೇವಸ್ಥಾನಗಳು ತುಂಬಾ ಅಂದ್ರೆ ತುಂಬಾ ಹಾಕಿದ್ದಾರೆ ಅವರು. ತುಂಬಾ ಚೆನ್ನಾಗಿ ಚಾನಲ್ ನಡೆಸ್ಕೊಂಡು ಹೋಗ್ತಿದ್ದಾರೆ. ಆ ಹೋಗಿ ಒಂದ್ಸಲಿ ವಿಸಿಟ್ ಮಾಡಿ ಆಯ್ತಾ. ಅವರು ನಮ್ಮವರೇನೆ. ನನ್ಗೆ ಯೂಟ್ಯೂಬ್ ಬಂದ್ಮೇಲೆ ನನಗೆ ಪರಿಚಯ ಆಗಿರೋ ಒಂದು ಒಳ್ಳೆ ಆ ವ್ಯಕ್ತಿ ಅಂತ ಅಂದ್ರೆ ಇವರು ಅಂತ ಹೇಳ್ಬೋದು. ರುಚಿ ಮನೆ ವ್ಲಾಗ್ಸ್ ಇಂದ ಮಮತಾ ಅಂತ ಅವ್ರ ಹೆಸರು ಆಯ್ತಾ. ನನ್ಗಿಂತ ತುಂಬಾನೇ ದೊಡ್ಡವರು ಅವರು. ಅಂಡ್ ಅವರು ಮಾಲ್ಟ್ ಪೌಡರ್ ಮಾಡ್ಕೊಂಡಿದ್ರು ಮನೇಲಿ ಅವ್ರಿಗೆ ಅಂತ ಅಂದ್ಬಿಟ್ಟು. ಆ, ನಾನ್ ಹಿಂಗೆ ಮಗಂದು ರಾಗಿ ಸರಿ ಖಾಲಿ ಆಯ್ತಕ್ಕ ಮಾಡ್ಕೋಬೇಕು, ತಿರ್ಗಾ ಅಮ್ಮ ಇದ್ದಿದ್ರೆ ಮಾಡ್ಕೊಟ್ಟಿರೋರು ಅಂತೆಲ್ಲ ಹೇಳ್ದೆ. ಏನಪ್ಪಾ?
ಪೂಜೆ ಮಾಡಕ್ಕೆ ಮನ್ಕೊಂಡವ್ರಲ್ಲ ಪೂಜೆ ಮಾಡಕ್ಕೆ.
ಹಾ ಮಾಡ್ತೀನಿ ಇರು.
ನಮ್ಮ ಅಪ್ಪ ಪೂಜೆ ಮಾಡು ಅಂತ ಹೇಳ್ತಾವ್ರೆ, ಮಾಡ್ತೀನಿ ಬೆಳಿಗ್ಗೆ ಮಾಡಿರ್ಲಿಲ್ಲ ಅದಕ್ಕೋಸ್ಕರ. ಸೊ ಅವರು ನಾನೇ ಕಳ್ಸ್ಕೊಡ್ತೀನಿ, ನೀನೇನ್ ಮಾಡ್ಕೊಳಕ್ ಹೋಗ್ಬೇಡ, ನಿನ್ ಕೈಲಿ ಆಗಲ್ಲ ಅಂತ ಅಂದ್ರು. ಅದಕ್ಕೋಸ್ಕರ ಡನ್ಜೋ ಮಾಡಕ್ ಟ್ರೈ ಮಾಡಿದ್ರು, ಬಟ್ ಡನ್ಜೋ ಬರ್ಲಿಲ್ಲ ನಮ್ಮ ಏರಿಯಾಗೆ. ಅದಕ್ಕೆ ಅವ್ರು ಕಳ್ ಮುಂದಿನ ತಿಂಗಳು ಬಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ನನ್ಗೂ ಅಲ್ಲಿ ಹೋಗಕ್ ಆಗ್ಲಿಲ್ಲ, ಪಾಪ ಕರೀತಾನೆ ಇದ್ರು, ನಂಗೂ ಆಗ್ಲಿಲ್ಲ, ಅವರು ಬ್ಯುಸಿ ಇದ್ರು. ಅದಕ್ಕೇನೆ ಇವಾಗ ಆ ಸ್ವಲ್ಪ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಆಗುವಷ್ಟು ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಡಿಸ್ಕಂಟಿನ್ಯೂ ಮಾಡಿದ್ರೆ ನನ್ನ ಮಗನ್ಗೆ ಸ್ವಲ್ಪ, ಅವನಿಗೂ ರಾಗಿ ಸರಿ ಫೇವ್ರೇಟ್, ಅದಕ್ಕೋಸ್ಕರ ಅವರು ಕೊಡೋ ತನಕನೂ ಇದನ್ನ ಯೂಸ್ ಮಾಡ್ತೀನಿ. ಆಮೇಲೆ ಅದು ಮಾಲ್ಟ್ ಪೌಡರ್ ಯೂಸ್ ಮಾಡ್ಕೊಂತೀನಿ. ಇವಾಗ ನೋಡಿ, ನಮ್ಮ ಅಪ್ಪ ಬೈದ್ರು ಪೂಜೆ ಮಾಡಕ್ ಆಗಿಲ್ವಾ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಇವಾಗ ಫಸ್ಟ್ ಹೋಗಿ ರಾಗಿ ಸರಿ ಹಾಕ್ಸ್ಕೊಂಡ್ ಬಂದು ಆಮೇಲೆ ಪೂಜೆ ಮಾಡ್ತೀನಿ. ಬಂದೆ ಮಿಲ್ಲಿಗೆ, ನಮ್ಮ ಮನೆಯಿಂದ ಒಂದ್ ಎರಡ್ ನಿಮಿಷ. ನೋಡಿ ಇಲ್ಲಿ ಎಷ್ಟು ಸೈಲೆಂಟ್ ಆಗಿದೆ, ಸಕ್ಕತ್ತಾಗಿದೆ ಅಲ್ಲ ವೆದರು. ಮಳೆ ಬರಂಗ್ ಆಗಿದೆ, ಅಷ್ಟ್ರಲ್ಲಿ ತಗೊಂಡ್ ಹೋಗ್ಬಿಡ್ಬೇಕು. ಇಲ್ಲ ಹುಡುಗ ಪಾಪ ಕರ್ಕೊ ಬರ್ತೀನಿ ಅಂತ ಹೋದ. ಬ್ಯಾಗ್ ತೂತ್ ಕಿತ್ತಾಗೈತ ನೋಡಮೇಲೆ, ಆಗಿಲ್ಲಲ್ಲ?
ಹ್ಮ್.
ಹ್ಮ್, ಹಾಕ್ ಹಾಕು.
ತೂತಾದ್ರೂ ಒಳಗೆ ಬೀಳುತ್ತೆ, ಫುಲ್ ಬಕೆಟ್ ಇಟ್ಟಿದ್ದೀನಿ.
ಹ್ಮ್, ಅಲ್ಲ ನಾನ್ ಎತ್ಕೊಂಡ್ ಹೋಗ್ಬೇಕಾದ್ರೆ ನೀನ್ ಹಾಕ್ತೀಯಾ?
ಹ್ಮ್.
ಹ್ಮ್, ನೋಡಿ ಫೈನಲಿ ಗ್ರೈಂಡ್ ಆಯ್ತು. ಅದು ಮಿಲ್ ಮಾಡ್ಸಿದ್ರೇನೆ ಅಲ್ವಾ. ಆಮೇಲೆ ಸ್ವಲ್ಪ ಸೋರ್ಸ್ಕೋಬೇಕು, ಸೋರ್ಸ್ಬಿಟ್ಟು ಹಾಕೋತೀನಿ.
ರಾಗಿ ಸರಿನ ಮಿಲ್ಲಿಗೆ ಹಾಕ್ಸ್ಕೊಂಬನ್ನಿ ಅಂತ ಲಾಸ್ಟ್ ವಿಡಿಯೋಗೆ ಕಮೆಂಟ್ ಮಾಡ್ತಾ ಇದ್ರಿ ನನಗೆ. ತುಂಬ ಚೆನ್ನಾಗಿರುತ್ತೆ, ನೀವು ಮಿಕ್ಸಿಲಿ ಹಾಕಬೇಡಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಮಿಲ್ಲಿಗೆ ಹೋದೆ ನಾನು ಈ ಸಲ. ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಮನೆಗೆ ಬರೋ ಅಷ್ಟರಲ್ಲಿ ನಮ್ಮಪ್ಪ ಹೂವೆಲ್ಲ ತಂದಿದ್ರು. ಹೂವೆಲ್ಲ ಇಟ್ಟು ಎಲ್ಲ ರೆಡಿ ಮಾಡಿ ನೋಡಿ ಈ ರೀತಿ ಪೂಜೆ ಮಾಡಿದ್ದೀನಿ ಕಂಪ್ಲೀಟು. ನೀವೇ ನೋಡ್ತಾ ಇರ್ಬೋದು. ಇವಾಗ ಟೈಮ್ ಹೆಂಗೆ ಪಾಸ್ ಆಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಅಂದರೆ ಒಂಥರ ನಾನೇನೆ ಕೆಲಸ ಕಾರ್ಯಗಳಲ್ಲಿ ತುಂಬಾ ಮುಳುಗೋಗಿರ್ತೀನಿ. ಆ್ಯಂಡ್ ಸಂಜೆ ಆಗ್ತಾ ಇದ್ದಂಗೆನೇ ಟ್ಯೂಷನ್ ಅವ್ರು ಬರ್ತಾರೆ. ಇದ್ರ ಇದರಲ್ಲಿ ಒಂದು ಎರಡರಿಂದ ಮೂರು ಅವರ್ ಟೈಮ್ ಪಾಸ್ ಆಗುತ್ತೆ ನನಗೆ. ಆಮೇಲೆ ನಮ್ಮಮ್ಮ ಶ್ರೀ ಶಕ್ತಿದು ಚೀಟಿ ಕಟ್ಟಿದ್ರು. ಇದು ಆ್ಯಕ್ಚುಲಿ ತುಂಬಾ ಒಳ್ಳೆಯದು ಕಟ್ಟೋದ್ರಿಂದ. ನಿಮ್ಮ ಊರುಗಳಲ್ಲಿ ಈ ರೀತಿ ಒಂದು ಸ್ಕೀಮ್ಸ್ ಇರುತ್ತೆ, ನೋಡಿ ನೋಡಿ ಕಟ್ಟಿ, ನಿಮ್ಗೂ ಒಳ್ಳೊಳ್ಳೆ ಬೆನಿಫಿಟ್ ಸಿಗುತ್ತೆ ಇದರಿಂದ. ಅದಕ್ಕೆ ಅಪ್ಪ ಹೋಗಿ ಕಟ್ಬಿಟ್ಟು ಬರೋಣ ಬಾಮ್ಮ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ರು. ಅವರು ಸಿಗದೆ ನೈಟ್ ಟೈಮ್ಸು, ಹಾಗಾಗಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you.